ನಿನ್ನ ಗೆಲುವಿನ ಕಥೆ ಇನ್ನೂ ಬರೆಯಲಾಗಿಲ್ಲ. ಪ್ರತಿ ಹೆಜ್ಜೆ ನಿನ್ನ ಭವಿಷ್ಯವನ್ನು ರೂಪಿಸುತ್ತದೆ. ನಿನ್ನ ಹಾದಿ ನಿನಗಾಗಿ ಮಾತ್ರ ಬರೆದಿದೆ. ಪ್ರಪಂಚದ ಎಲ್ಲ ಶಬ್ದಗಳು ನಿನ್ನನ್ನು ತಟ್ಟಿದರೂ ನಿನ್ನ ಕನಸುಗಳನ್ನು ನಿನಗೆ ಮಾತ್ರ ಗೊತ್ತಾಗಿರುತ್ತದೆ. ನಿನ್ನನ್ನು ನಿಂತುಕೊಂಡಿದ್ದ ಸನ್ನಿವೇಶ, ನಿನ್ನ ತೀರಾ ಸಾಂತ್ವನಶೀಲ ಮನಸ್ಸು, ನಿನ್ನ ಆತ್ಮವಿಶ್ವಾಸದ ಕಣ್ಮನೆಯಲ್ಲಿ ಚಿಮ್ಮಿದ ಬೆಳಕು, ಎಲ್ಲವೂ ನಿನ್ನನ್ನು ಕರೆದಿದೆ. ನೀವು ಇನ್ನೂ ಆರಂಭದ ಹಂತದಲ್ಲಿದ್ದರೂ ನಿನ್ನ ಪ್ರಯಾಣದಲ್ಲಿ ಪ್ರತಿ ಹಾದಿ, ಪ್ರತಿ ಅಡ್ಡಿ, ಪ್ರತಿ ಸೋಲು, ಅವು ಎಲ್ಲಾ ನಿನ್ನ ಉತ್ಕೃಷ್ಟತೆಯ ಭಾಗ. ಸೋಲು ನಿನ್ನನ್ನು ನಿಲ್ಲಿಸಲು ಬಂದಿಲ್ಲ, ಆದರೆ ನಿನ್ನೊಳಗಿನ ಶಕ್ತಿಯನ್ನು ಹೊತ್ತೊಯ್ಯಲು ಬಂದಿದೆ. ನಿನ್ನ ಶಕ್ತಿಯೇ ನಿನ್ನ ಗೆಲುವಿನ ಮೂಲ. ನಿನ್ನ ಹೃದಯದಲ್ಲಿ ಎಷ್ಟು ಧೈರ್ಯವಿದೆಯೋ, ಪ್ರಪಂಚದ ಎಲ್ಲಾ ಅಡ್ಡಿಗಳನ್ನು ನೀವು ದಾಟಬಹುದು. ಕನಸುಗಳನ್ನು ಸಾಕಾರಗೊಳಿಸಲು ಶೀಘ್ರದಲ್ಲೇ ಫಲಗಳು ಕಾಣುವುದಿಲ್ಲ. ಕೆಲವೊಮ್ಮೆ ದಿನಗಳು ಕತ್ತಲಾಗಿ ಕಾಣಬಹುದು, ಮನಸ್ಸು ಬೇಸರದಿಂದ ತುಂಬಬಹುದು. ಆದರೆ ನೆನಸಿರು, ಕತ್ತಲೆಯ ನಂತರಲೇ ಬೆಳಕು ಬರುತ್ತದೆ. ನಿನ್ನ ಪ್ರಯತ್ನಗಳು ನಿನ್ನ ಬೆನ್ನಿಗೆ ಗಾಳಿಯಂತೆ ಸ್ಪಂದಿಸುತ್ತವೆ. ನಿನ್ನ ಧೈರ್ಯವು ನಿನ್ನ ನಡವಳಿಕೆಯನ್ನು ಹೊಸತ್ತಾಗಿ ರೂಪಿಸುತ್ತದೆ. ಪ್ರತಿಯೊಂದು ಸವಾಲು ನಿನ್ನ ವ್ಯಕ್ತಿತ್ವವನ್ನು ಗಟ್ಟಿ ಮಾಡುತ್ತದೆ. ನೀವು ನಿಂತುಕೊಂಡಿರುವುದು ದೊಡ್ಡದಾದ ಹಾದಿಯ ಮೊದಲ ಹೆಜ್ಜೆ. ನಿನ್ನ ಕನಸು ನಿನ್ನ ಹಾದಿಯನ್ನು ಬೆಳಗಿಸುತ್ತಿದೆ. ನಿನ್ನ ದೃಢತೆ ನಿನ್ನ ಪಥವನ್ನು ನಿರ್ಮಿಸುತ್ತಿದೆ. ಯಾರೂ ನಿನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ, ಅಂದರೆ ನಿನ್ನ ಆತ್ಮವಿಶ್ವಾಸದ ಬೆಳಕು ಸಾಕಷ್ಟಾಗಿದೆ. ನಿನ್ನ ಹಾದಿಯಲ್ಲಿ ಪ್ರತಿ ಹಸಿರು ಬೆಳಕು, ಪ್ರತಿ ಪುಟ್ಟ ಗೆಲುವು ನಿನ್ನ ಗೆಲುವಿನ ಸಂಕೇತ. ನಿನ್ನ ಹಾದಿ ತೀವ್ರವಾದ ಕಷ್ಟಗಳನ್ನು ಎದುರಿಸಬಹುದು. ಆದರೆ ನಿನ್ನ ದೃಢ ಮನಸ್ಸು ಮತ್ತು ನಂಬಿಕೆ ನಿನ್ನನ್ನು ಯಾವತ್ತೂ ಕೀಳಗೆ ತಗ್ಗಿಸುವುದಿಲ್ಲ. ನಿನ್ನ ಪತ್ನಿ, ಗೆಳೆಯರು ಮತ್ತು ಪ್ರಪಂಚದ ಮಾತುಗಳು ತಾತ್ಕಾಲಿಕ. ನಿನ್ನ ಶಕ್ತಿ ನಿನ್ನೊಳಗಿನ ನಿಶ್ಚಿತತೆಯಲ್ಲಿ ಇರುತ್ತದೆ. ನಿನ್ನ ಕನಸುಗಳಿಗೆ ನಿನಗೆ ಮಾತ್ರ ಜವಾಬ್ದಾರಿಯಿದೆ. ನಿನ್ನ ಹಾದಿ ನಿನಗಾಗಿ ಮಾತ್ರ ಸಿದ್ಧವಾಗಿದೆ. ಪ್ರತಿಯೊಂದು ದಿನವೂ ಹೊಸ ಅವಕಾಶವನ್ನು ತರುತ್ತದೆ. ಸೋಲು ನಿನ್ನನ್ನು ನಿಲ್ಲಿಸಲು ಬಂದಿಲ್ಲ, ಆದರೆ ನಿನ್ನ ಮುಂದಿನ ಹೆಜ್ಜೆಗೆ ಪ್ರೇರಣೆ ನೀಡಲು ಬಂದಿದೆ. ನಿನ್ನ ಹೃದಯದಲ್ಲಿ ಇರುವ ಶಕ್ತಿ, ನಿನ್ನ ಕನಸುಗಳಿಗೆ ನಿನ್ನ ಪ್ರೀತಿ, ನಿನ್ನ ಧೈರ್ಯ, ಇವು ನಿನ್ನ ಪ್ರಪಂಚವನ್ನು ಬದಲಾಯಿಸಲು ಸಾಕು. ಹೆಜ್ಜೆ ಹಾಕು, ನಿಲ್ಲಿಸಬೇಡ. ಸೋಲು ನಿಮ್ಮನ್ನು ರೂಪಿಸುತ್ತದೆ, ಗೆಲುವು ನಿಮ್ಮನ್ನು ಗುರುತಿಸುತ್ತದೆ. ನಿನ್ನ ಹಾದಿ ಕಷ್ಟಗಳ ಮೂಲಕಲೇ ಹೊಳೆಯುತ್ತದೆ. ಪ್ರತಿಯೊಂದು ಪ್ರಯತ್ನ ನಿನ್ನ ಬೆಳಕು, ನಿನ್ನ ಕನಸು ನಿನ್ನ ಜೀವನದ ನಕ್ಷತ್ರ. ninna Hadi ನಿನ್ನ ಕಥೆ, ನಿನ್ನ ಕಥೆಯನ್ನು ಇಡೀ ಪ್ರಪಂಚ ಕೇಳಬೇಕು. ನಿನ್ನ ಬೆಳಕು ಎಂದಿಗೂ ನಿಂತುಕೊಳ್ಳದು. ninna Hadi ನಿನ್ನದೇ, ನಿನ್ನ ಗುರಿ ನಿನ್ನದೇ, ನಿನ್ನ ಗೆಲುವು ನಿನ್ನದೇ. ನಿಲ್ಲಿಸಬೇಡ, ನಿಲ್ಲಿಸಬೇಡ. ನಿನ್ನ ಹಾದಿ ಮುಂದೆ ಹೋಗುತ್ತಿದೆ. ನಿನ್ನ ಕನಸು ನಿನ್ನನ್ನು ಕಾಯುತ್ತಿದೆ. ನಿನ್ನ ಗೆಲುವು ನಿನ್ನ ಹಾದಿಯಲ್ಲಿದೆ. ನಿನ್ನ ಕಥೆ ಇನ್ನೂ ಮುಗಿಯಿಲ್ಲ. ಇವತ್ತು ನಿನ್ನ ಹೆಜ್ಜೆಯ ಮೊದಲ ದಿನ, ನಿನ್ನ ಭವಿಷ್ಯದ ಪ್ರಾರಂಭ. ninna Hadi ನಿನ್ನದೇ, ನಿನ್ನ ಬೆಳಕು ನಿನ್ನದೇ.
ನಿನ್ನ ಹಾದಿ ನಿನ್ನೊಳಗಿನ ಶಕ್ತಿಯನ್ನು ಪ್ರತಿದಿನ ಹೊಸತ್ತಾಗಿ ಪೂರೈಸುತ್ತದೆ. ತಲೆ ಎತ್ತಿ ಮುಂದೆ ಹೆಜ್ಜೆ ಹಾಕು, ಏಕೆಂದರೆ ನಿನ್ನ ಕನಸು ನಿನ್ನನ್ನು ನಿರಂತರವಾಗಿ ಕರೆದುಕೊಡುತ್ತಿದೆ. ಪ್ರತಿ ಪ್ರತಿ ಪ್ರಯತ್ನ, ಪ್ರತಿ ನಿಷ್ಪ್ರಯತ್ನವೂ ನಿನ್ನ ಪಾಠವಾಗುತ್ತದೆ. ನಿನ್ನ ಬದುಕಿನ ಹೊಸ ಅಧ್ಯಾಯವನ್ನು ಬರೆದು ಕೊಳ್ಳುತ್ತದೆ. ನಿನ್ನ ದೃಢತೆ ನಿನ್ನೊಳಗಿನ ಸಂಕಟಗಳನ್ನೆಲ್ಲ ತಳ್ಳಿಬಿಡುತ್ತದೆ. ನಿನ್ನ ನಂಬಿಕೆ ನಿನ್ನ ಪಥವನ್ನು ಬೆಳಗಿಸುತ್ತದೆ. ಕಷ್ಟಗಳು ನಿನ್ನನ್ನು ಕೀಳಗೆ ಎಳೆಯುವುದಿಲ್ಲ, ಆದರೆ ನಿನ್ನ ಹೃದಯವನ್ನು ಗಟ್ಟಿಗೊಳಿಸುತ್ತವೆ. ನಿನ್ನ ಬೆಳಕು ಎಂದಿಗೂ ನಿಂತುಕೊಳ್ಳದು, ನಿನ್ನ ಕನಸು ನಿನ್ನನ್ನು ಸದಾ ಪ್ರೇರೇಪಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುತ್ತೀರಾ? ಧನ್ಯವಾದಗಳು.